ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ. ಸಹೋದರಿ ಶ್ರೀಮತಿ ರೂಪಶ್ರೀ ಶಶಿಕಾಂತ್ ಇವರು ಸಿರಿಹರಿ ಅಂಕಿತದಡಿ ರಚಿಸಿದ ಒಂದು ಭಕ್ತಿಗೀತೆ ಕಳವಳ ಕಳೆಯೋ ಕೇಶವ ಎಂಬ ಭಕ್ತಿಗೀತೆಯನ್ನು ಹಾಡಲು ಪ್ರಯತ್ನಿಸಿರುವೆ. ತಪ್ಪುಗಳಿಗೆ ಕ್ಷಮೆ ಇರಲಿ, ಕೇಳಿ ಪ್ರೋತ್ಸಾಹಿಸಿ. ಕಳವಳ ಕಳೆಯೋ ಕೇಶವ, ಹೊಳೆಯುತ್ತ ಬಾರೋ ಮಾಧವ. ಕಳವಳ ಕಳೆಯೋ ಕೇಶವ, ಹೊಳೆಯುತ್ತ ಬಾರೋ ಮಾಧವ. ಕಳವಳ ಕಳೆಯೋ ಕೇಶವ, ಹೊಳೆಯುತ್ತ ಬಾರೋ ಮಾಧವ. ಕಳವಳ ಕಳೆಯೋ ಕೇಶವ, ಹೊಳೆಯುತ್ತ ಬಾರೋ ಮಾಧವ, ಹೊಳೆಯುತ್ತ ಬಾರೋ ಮಾಧವ. ಎಳೆ ಹೊಂಬಿಸಿಲಂತೆ ಉದಯಿಸುತ್ತ, ಕೊಳೆಯ ಕತ್ತಲ ಓಡಿಸುತ್ತ. ಎಳೆಯ ಹೊಂಬಿಸಿಲಂತೆ ಉದಯಿಸುತ್ತ, ಕೊಳೆಯ ಕತ್ತಲ ಓಡಿಸುತ್ತ, ಬೆಳೆಯುವ ಭಕ್ತಿಯ ಸಸಿಗೆ ಶಕ್ತಿಯ ನೀಡುತ್ತ, ಬೆಳೆಯುವ ಭಕ್ತಿಯ ಸಸಿಗೆ ಶಕ್ತಿಯ ನೀಡುತ್ತ, ತೊಳೆದು ಅಜ್ಞಾನವೆಬ್ಬಿಸುತ್ತ, ತೊಳೆದು ಅಜ್ಞಾನವ ಎಬ್ಬಿಸುತ್ತ, ಕಳವಳ ಕಳೆಯೋ ಕೇಶವ, ಹೊಳೆಯುತ್ತ ಬಾರೋ ಮಾಧವ. ಕಳವಳ ಕಳೆಯೋ ಕೇಶವ, ಹೊಳೆಯುತ್ತ ಬಾರೋ ಮಾಧವ. ನಾಲಿಗೆಯಲ್ಲಿ ನಿನ್ನ ನಾಮವ ನಿರಿಸೋ, ಆಲಿಗಳಲ್ಲಿ ನಿನ್ನ ರೂಪವ ನಿಲ್ಲಿಸೋ. ನಾಲಿಗೆಯಲ್ಲಿ ನಿನ್ನ ನಾಮವ ನಿರಿಸೋ, ಆಲಿಗಳಲ್ಲಿ ನಿನ್ನ ರೂಪವ ನಿಲ್ಲಿಸೋ. ಅಲೆಯುವ ಮನವ ಸ್ಥಿರಗೊಳಿಸೋ, ಅಲೆಯುವ ಮನವ ಸ್ಥಿರಗೊಳಿಸೋ. ಬಳಿಯಲೇ ಇದ್ದು ಭವ ಬಿಡಿಸೋ, ಬಳಿಯಲೇ ಇದ್ದು ಭವ ಬಿಡಿಸೋ, ಬಳಿಯಲೇ ಇದ್ದು ಭವ ಬಿಡಿಸೋ. ಕಳವಳ ಕಳೆಯೋ ಕೇಶವ, ಹೊಳೆಯುತ್ತ ಬಾರೋ ಮಾಧವ. ಕಳವಳ ಕಳೆಯೋ ಕೇಶವ, ಹೊಳೆಯುತ್ತ ಬಾರೋ ಮಾಧವ.
ನಿನ್ನದೇ ಎಲ್ಲವೂ ಓ ಪ್ರಭುವೇ, ನೀನೇ ಸರ್ವೋತ್ತಮವೋ ವಿಭುವೇ. ನಿನ್ನದೇ ಎಲ್ಲವೂ ಓ ಪ್ರಭುವೇ, ನೀನೇ ಸರ್ವೋತ್ತಮವೋ ವಿಭುವೇ. ನಿನ್ನನೆ ನಂಬೆ ಕಾಲಾತೀತನೆ, ನಿನ್ನನೆ ನಂಬೆ ಕಾಲಾತೀತನೆ, ನಿನ್ನನೆ ನಂಬೆ ಕಾಲಾತೀತನೆ. ನೀನೇ ಶ್ರೀಹರಿ ಪರಮಾತ್ಮನೇ, ನೀನೇ ಶ್ರೀಹರಿ ಪರಮಾತ್ಮನೇ, ನೀನೇ ಶ್ರೀಹರಿ ಪರಮಾತ್ಮನೇ. ಕಳವಳ ಕಳೆಯೋ ಕೇಶವ, ಕಳವಳ ಕಳೆಯೋ ಕೇಶವ, ಹೊಳೆಯುತ್ತ ಬಾರೋ ಮಾಧವ, ಹೊಳೆಯುತ್ತ ಬಾರೋ ಮಾಧವ. ಕಳವಳ ಕಳೆಯೋ ಕೇಶವ, ಕಳವಳ ಕಳೆಯೋ ಕೇಶವ, ಕೇಶವ.